ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಿದ್ದೀರಾ ಸಾಮ್ರಾಟ್ ಟಿವಿ. ನಾನು ಶ್ರೀರಕ್ಷಾ ಹಿರೇಮಠ. ಸರ್ಕಾರ ಬಡವರ ಹಿತಕ್ಕಾಗಿ, ದೀನ ದಲಿತರ ಹಿತಕ್ಕಾಗಿ ಅಥವಾ ಹಿಂದುಳಿದಂತಹ ವರ್ಗದವರಿಗೆ ನಾನಾ ಗ್ರಾಮೀಣ ಅಭಿವೃದ್ಧಿ ಅಂತಹ ಕೆಲಸವನ್ನ ಮಾಡ್ತಾ ಇದೆ ಅಂತ ಹೇಳ್ಬಿಡುತ್ತೆ. ಆದ್ರೆ ಇಲ್ಲೊಬ್ಬ ವ್ಯಕ್ತಿಯ ಸಾವಾಗಿದೆ. ಈತ ಹಿಂದುಳಿದ ವರ್ಗಕ್ಕೆ ಸೇರಿದವ. ಈತ ಹಿಂದುಳಿದ ವರ್ಗಕ್ಕೆ ಸೇರಿದವ ಅಂತಾನೆ ಅಲ್ಲಿನ ಅಧಿಕಾರಿಗಳು ನಿರ್ಲಕ್ಷ್ಯವನ್ನ ಏನಾದ್ರೂ ಮಾಡಿದ್ರ? ಜಾತಿಯಿಂದ ಈತನ ಪ್ರಾಣ ಏನಾದ್ರೂ ಹೋಯ್ತಾ? ಏನಾಗಿರ್ಬಹುದು? ಈತ ಕೆಳ ಜಾತಿಯವ ಅಂತ ಅಧಿಕಾರಿಗಳು ಏನಾದ್ರೂ ನಿರ್ಲಕ್ಷ್ಯವನ್ನ ಮಾಡಿದ್ರ? ಅಲ್ಲಿ ನಡೆದಿದ್ದೇನು? ಜಾತಿಯಿಂದ ಜೀವ ಏನಾದ್ರೂ ಹೋಗಿದ್ಯಾ? ಈ ಸ್ಟೋರಿ ಏನಪ್ಪಾ ಅಂತ ಯೋಚಿಸ್ತಾ ಇದ್ದೀರಾ? ಬನ್ನಿ ನೋಡ್ತಾ ಹೋಗೋಣ. ಸರ್ಕಾರ ಬಡವರಿಗೆ, ದೀನ ದಲಿತರಿಗೆ ನಾನಾ ರೀತಿಯಾಗಿರುವಂತಹ ಗ್ರಾಮೀಣ ಅಭಿವೃದ್ಧಿಗಾಗಿ ಕೆಲಸವನ್ನ ಮಾಡ್ತೀವಿ ಅಂತ ಸುಲಭವಾಗಿ ಹೇಳಿಕೆಯನ್ನ ನೀಡಿಬಿಡುತ್ತೆ. ಆದ್ರೆ ಹೊಂಗನೂರಿನ ಘಟನೆ ಕೇಳಿದ್ರೆ ನಮಗೆ ಮನ ಕಲಕುತ್ತೆ. chamarajanagara ಜಿಲ್ಲೆಯ honganur ಗ್ರಾಮದಲ್ಲಿ ವಾಟರ್ ಮ್ಯಾನ್ ಒಬ್ರು ತಮ್ಮ ಜೀವವನ್ನೇ ಈಗ ಕಳೆದುಕೊಂಡಿದ್ದಾರೆ. ಹೌದು, ಸರ್ಕಾರದ ಉದ್ಯೋಗಿ ಆಗಿರುವಂತಹ ಈತ ತನ್ನ ಸಂಬಳ ಸಿಗದೆ ಇರುವ ಕಾರಣದಿಂದ ಆತ್ಮಹತ್ಯೆಗೆ ಶರಣಾಗಿದ್ದಾನೆ. ಗ್ರಾಮ panchayat ಕಚೇರಿ ಮುಂದೆ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಈತನ ಹೆಸರು ವಾಟರ್ ಮ್ಯಾನ್ chikkunayaka. ಈತ ಎಸ್ಸಿ ಜಾತಿಗೆ ಸೇರಿದಾತ. honganur ಬ್ಲಾಕ್ ನಂಬರ್ ಒಂದು ಮತ್ತು ಎರಡರಲ್ಲಿ ನೀರನ್ನ ಬಿಡ್ತಿದ್ದ ವಾಟರ್ ಮ್ಯಾನ್. ಈತನಿಗೆ ಮೂವರು ಮಕ್ಕಳಿದ್ರು, ಇಬ್ಬರು ಹೆಣ್ಣು ಮಕ್ಕಳು, ಓರ್ವ ಗಂಡು ಮಗ ಇದ್ದ. ಈತ honganur panchayat ಅಡಿಯಲ್ಲಿ ವಾಟರ್ ಮ್ಯಾನ್ ಆಗಿ ಕೆಲಸ ಮಾಡ್ತಾ ಇದ್ದ. ತಿಂಗಳಿಗೆ ಏನೋ ಆರು ಸಾವಿರ ಸಂಬಳ ಕೂಡ ಇತ್ತು. ಸಂಬಳ ಏನೋ ಇತ್ತು, ಆದ್ರೆ ಆತನಿಗೆ ಕಳೆದ ಇಪ್ಪತ್ತೇಳು ತಿಂಗಳಿಂದ ಸಂಬಳ ಕೂಡ ಆಗಿರ್ಲಿಲ್ವಂತೆ. ಸ್ವಲ್ಪ ಆರೋಗ್ಯ ಸಮಸ್ಯೆ ಕಂಡು ಬಂದಂತಹ ಕಾರಣ ರಜಾ ಕೇಳಿದ್ರು ಗ್ರಾಮ ಪಂಚಾಯಿತಿಯಲ್ಲಿ ರಜೆಯನ್ನ ನೀಡದೆ ಆತನನ್ನ ಬೇಸತ್ತು ಆತನಿಗೆ ಕಿರುಕುಳವನ್ನ ಕಿರುಕುಳವನ್ನ ನೀಡ್ತಿದ್ರಂತೆ. ಇದರಿಂದ ಬೇಸತ್ತು ಕಳೆದ ಆರು ತಿಂಗಳ ಹಿಂದೆ ತನ್ನ ಕೆಲಸಕ್ಕೆ ರಾಜೀನಾಮೆಯನ್ನ ನೀಡಿದ್ದ. ಇನ್ನು ಗಮನಿಸಬೇಕಾದ ಮತ್ತೊಂದು ವಿಚಾರ ಇದೆ. ಅದೇನಂದ್ರೆ, ಕಳೆದ ಆರು ತಿಂಗಳಿನಿಂದ ಆತ ಆ ಜಾಗಕ್ಕೆ ರಾಜೀನಾಮೆಯೇನೋ ನೀಡಿದ್ದ. ಆದ್ರೆ ಆ ಜಾಗಕ್ಕೆ ಬೇರೆ ಯಾರನ್ನೂ ಕೂಡ ಆರು ತಿಂಗಳಿಂದ ನೇಮಕ ಮಾಡಿಲ್ಲ, ಹಾಗೆ ಬಿಟ್ಟಿದ್ದಾರೆ ಆ ಜಾಗವನ್ನ.
ಈ chikkusanayakನು ಕೂಡ ಆ ಕೆಲಸಕ್ಕೆ ಪರ್ಮನೆಂಟ್ ಆಗಿ ನೇಮಕ ಆಗಿರ್ಲಿಲ್ಲ. ಕಳೆದ ಹತ್ತು ವರ್ಷದಿಂದ ವೃತ್ತಿಯನ್ನ ನಿರ್ವಹಿಸ್ತಿದ್ದ ಈ ಮೃತ ವ್ಯಕ್ತಿ ಅದೇ ವೃತ್ತಿಯಲ್ಲಿ ಇದ್ದ, ವಾಟರ್ ಮ್ಯಾನ್ ಆಗಿ ಆತ ಕೆಲಸ ಮಾಡ್ತಿದ್ದ. ಆದ್ರೆ ಈಗ ನೇಮಕ ಆಗಿರುವಂತಹ ವಾಟರ್ ಮ್ಯಾನ್ಗಳಿಗೆ ಇರುವಂತಹ ಸಂಬಳಕ್ಕೂ ಈತನ ಸಂಬಳಕ್ಕೂ ಅಜಗಜಾಂತರವಾಗಿರುವಂತಹ ವ್ಯತ್ಯಾಸ ಇದೆ. ಅದು ಹೇಗೆ ಅಂದ್ರೆ, ಈಗ ನೇಮಕ ಆಗಿರುವಂತಹ ವಾಟರ್ ಮ್ಯಾನ್ಗಳಿಗೆ ಸರಿಸುಮಾರು ಹದಿನೈದು ಸಾವಿರದಿಂದ ಹದಿನಾರು ಸಾವಿರ ಸಂಬಳ ಇದೆ. ಆದ್ರೆ ಈ ತಾತಯ್ಯನ್ಗೆ ಮಾತ್ರ ಆರು ಸಾವಿರ ಸಂಬಳ ಇತ್ತು. ಈ ಒಂದು ವಿಚಾರವಾಗಿ ಯಾರನ್ನಾದ್ರೂ ಕೇಳಿದ್ರೆ ಈ ಮೃತ ವ್ಯಕ್ತಿ ಅಷ್ಟೇನು ಓದಿರ್ಲಿಲ್ಲ, ಹಾಗಾಗಿ ಅವರಿಗೆ ಅಷ್ಟೇ ಸಂಬಳವನ್ನ ನೀಡ್ಲಾಗ್ತಿತ್ತು ಅಂತ ಸಲೀಸಾಗಿ ಸರಾಗವಾಗಿ ಹೇಳ್ಬಿಡ್ತಾರೆ. ಆದ್ರೆ ಬರುವಂತಹ ಆರು ಸಾವಿರ ಸಂಬಳವನ್ನ ಸಹ ಈತನಿಗೆ ಸರಿಯಾಗಿ ಕೊಡದೆ ಸುಮಾರು ಇಪ್ಪತ್ತೇಳು ತಿಂಗಳ ಸಂಬಳ ಸಂಬಳವನ್ನ ನಿಲ್ಲಿಸಿದ್ದಾರೆ. ಇದರಿಂದಾಗಿ ಬೇಸತ್ತಿರುವಂತಹ chikkusanayaka honganur ಗ್ರಾಮ panchayat ಗೋಡೆಗೆ ತಾನು ಬರೆದಿರುವಂತಹ ಪತ್ರವನ್ನ ಅಂಟಿಸಿ ನೇಣಿಗೆ ಶರಣಾಗಿದ್ದಾನೆ. ತನ್ನ ಪ್ರಾಣವನ್ನೇ ಈಗ ಬಿಟ್ಟಿದ್ದಾನೆ. ಹಾಗಿದ್ರೆ ಈತ ಬರೆದಿರುವಂತಹ ಪತ್ರದಲ್ಲಿ ಏನನ್ನ ಉಲ್ಲೇಖ ಮಾಡಲಾಗಿದೆ? ಹಾಗಿದ್ರೆ ಈತ ಬರೆದಿರುವಂತಹ ಪತ್ರದಲ್ಲಿ ಏನನ್ನ ಉಲ್ಲೇಖ ಮಾಡಿದ್ದ, ಈತನಿಗೆ ಏನೇನು ಅನ್ಯಾಯ ಆಗಿತ್ತು ಎಂಬುದನ್ನ ನೋಡ್ತಾ ಹೋಗೋದಾದ್ರೆ, ಈತ ತನ್ನ ಪತ್ರದಲ್ಲಿ ಈ ರೀತಿಯಾಗಿ ಬರೆದಿದ್ದಾನೆ. panchayat ಅಭಿವೃದ್ಧಿ ಅಧಿಕಾರಿ ಪಿಡಿಒ ramegowda ಮತ್ತು ಗ್ರಾಮ panchayat ಅಧ್ಯಕ್ಷ mohankumar ಮಾನಸಿಕವಾಗಿ ನನಗೆ ಕಿರುಕುಳವನ್ನ ನೀಡ್ತಾ ಇದ್ರು. ನಾನು ಎರಡ್ ಸಾವಿರದ ಹದಿನಾರರಿಂದ honganur ಗ್ರಾಮ ಪಂಚಾಯಿತಿಯಲ್ಲಿ ವಾಟರ್ ಮ್ಯಾನ್ ಆಗಿ ಕೆಲಸ ಮಾಡ್ತಾ ಇದ್ದೆ. ಅನಾರೋಗ್ಯದ ಕಾರಣದಿಂದ ರಾಜೀನಾಮೆ ನೀಡೋದಾಗಿ ಪಿಡಿಒ ಮತ್ತು ಗ್ರಾಮ panchayat ಅಧ್ಯಕ್ಷರಿಗೆ ತಿಳಿಸಿದ್ದೆ ಮತ್ತು ಇಪ್ಪತ್ತೇಳು ತಿಂಗಳಿನಿಂದ ಬಾಕಿ ಇರುವಂತಹ ನನ್ನ ಸಂಬಳವನ್ನ ನನಗೆ ವಾಪಸ್ ಪಾವತಿಸುವಂತೆ ನಾನು ಕೇಳಿದ್ದೆ. ಇವರಿಬ್ಬರೂ ಇದಕ್ಕೆ ಏನು ಪ್ರತಿಕ್ರಿಯೆಯನ್ನ ನೀಡಿರಲಿಲ್ಲ. ಬಾಕಿ ಇರುವಂತಹ ಸಂಬಳದ ಬಗ್ಗೆ ಜಿಲ್ಲಾ panchayat ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗೆ ಮನವಿ ಕೂಡ ಮಾಡಿದ್ರು. ಏನು ವ್ಯತ್ಯಾಸ ಇರಲಿಲ್ಲ, ಎಲ್ಲವೂ ವ್ಯರ್ಥವಾಯಿತು. ನಾನು ರಜೆ ಏನಾದ್ರೂ ಕೇಳಿದ್ರೆ ಅವರು ರಜೆಯ ಮೇಲೆ ಹೋಗೋದಾದ್ರೆ ಮೊದಲು ಬೇರೆಯವರನ್ನ ನಿನ್ನ ಕೆಲಸಕ್ಕೆ ನಿಯೋಜಿಸುವಂತೆ ನನಗೆ ಮಾನಸಿಕವಾಗಿ ಕಿರುಕುಳವನ್ನ ನೀಡ್ತಾ ಇದ್ರು. ಬೆಳಗ್ಗೆ ಎಂಟರಿಂದ ಸಂಜೆ ಆರರವರೆಗೆ ಕಚೇರಿಯಲ್ಲೇ ನಾನು ಇರಬೇಕು ಅಂತ ನನಗೆ ಬಹಳ ಒತ್ತಾಯವನ್ನ ಕೂಡ ಅವರು ಮಾಡ್ತಾ ಇದ್ರು. ಪಿಡಿಒ ಮತ್ತು mohankumar ಅವರ ಕಿರುಕುಳದಿಂದ ನಾನು ಆತ್ಮಹತ್ಯೆಯ ಮೂಲಕ ನನ್ನ ಜೀವವನ್ನ ಕಳೆದುಕೊಳ್ತಿದ್ದೇನೆ ಎಂದು ವಾಟರ್ ಮ್ಯಾನ್ chikkusanayaka ತನ್ನ ಡೆತ್ ನೋಟ್ ಒಂದರಲ್ಲಿ ಉಲ್ಲೇಖಿಸಿದ್ದಾರೆ ಮತ್ತು ಇಬ್ಬರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವಂತೆ ಕೋರಿಕೊಂಡಿದ್ದಾನೆ ಕೂಡ.
ಇನ್ನು ಇವರ ಮನವಿಯಂತೆ ಇದೀಗ ಪಿಡಿಒ ramegowda ಅವರನ್ನ ಸಸ್ಪೆಂಡ್ ಮಾಡಲಾಗಿದೆ. ಬಡ ಜೀವ ಹೋದ್ಮೇಲೆ ಸಸ್ಪೆಂಡ್ ಮಾಡಿದ್ರೆ ಏನು ಪ್ರಯೋಜನ ಬಂತು? ಮೊದಲೇ ಈ ವಿಚಾರವಾಗಿ ಕ್ರಮವನ್ನ ಕೈಗೊಂಡಿದ್ರೆ ಒಂದು ಜೀವ ಉಳಿತಿತ್ತು. ಅನ್ಯಾಯವಾಗಿ ಒಬ್ಬ ಅಮಾಯಕರ ಪ್ರಾಣವನ್ನೇ ಕಿತ್ತುಕೊಂಡು ಬಿಟ್ರಲ್ಲ, ಅಧಿಕಾರಿಗಳು ಏನ್ ಮಾಡ್ತಿದ್ದೀರಿ? ಇದೇ ರೀತಿಯಾಗಿ ಇನ್ನೆಷ್ಟು ಅಮಾಯಕರ ಜೀವ ಹೋಗ್ತಿದೆಯೋ? ಎಷ್ಟೋ ಅಮಾಯಕರು ಇದೇ ರೀತಿಯಾಗಿ ಸಂಬಳ ವಿಚಾರವಾಗಿರ್ಬೋದು, ಮತ್ತೊಂದಾಗಿರ್ಬೋದು, ದಿನನಿತ್ಯ ನೂರಾರು ಸಾವುಗಳು ಆಗ್ತಾ ಇದ್ದಾವೆ. ಅಧಿಕಾರಿಗಳು ಏನ್ ಮಾಡ್ತಾ ಇದ್ದೀರಿ? ಅಧಿಕಾರಿಗಳೇ, ನೀವು ಪಡೆಯುವಂತಹ ಸಂಬಳದಲ್ಲಿ ಒಂದು ತಿಂಗಳಾದ್ರೂ ವಿಳಂಬವಾದ್ರೆ ನೀವು ಸುಮ್ಮನೆ ಇದ್ದು ಬಿಡ್ತೀರಾ? ಇರಲ್ಲ ಅಲ್ವಾ? ಆದ್ರೆ ಈ ಬಡ ವಾಟರ್ ಮ್ಯಾನ್ ಕಳೆದ ಇಪ್ಪತ್ತೇಳು ತಿಂಗಳಿನಿಂದ ಸಂಬಳವಿಲ್ಲದೆ ಕೆಲಸವನ್ನ ಮಾಡಿದ್ರು, ಯಾರ ಕಣ್ಣಿಗೂ ಕಾಣ್ಲಿಲ್ಲ, ಕರುಣೆ ಕೂಡ ಬರ್ಲಿಲ್ಲ. ಈಗ ಸಸ್ಪೆಂಡ್ ಮಾಡಿದ್ರೆ ಪಿಡಿಒನ ಏನು ಪ್ರಯೋಜನ ಬಂತು? ಅವರ ಕುಟುಂಬಕ್ಕೆ ಆಧಾರ ಏನಾದ್ರೂ ಅವರೇ ಆಗಿದ್ರೆ ನೀವು ತಗೊಂಡ್ ಬಂದು ಅವ್ರ ಕುಟುಂಬವನ್ನ ಕರ್ಕೊಂಡೋಗಿ ಸಾಕ್ತೀರಾ? ಇದು ಕೇವಲ ಆತ್ಮಹತ್ಯೆ ಅಲ್ಲ, ಇದು ವ್ಯವಸ್ಥೆಯ ವೈಫಲ್ಯ ಅಂತಾನೆ ಹೇಳ್ಬೋದು. ಆಡಳಿತ ಮಾನವೀಯತೆಯ ಮರಣ ಅಂತಾನು ಹೇಳ್ಬೋದು. ಖರ್ಗೆ ಸಾಹೇಬ್ರೆ, ನೀವು ಗ್ರಾಮ ಪಂಚಾಯಿತಿಯ ಸಚಿವರಾಗಿದ್ದೀರಾ ಅಲ್ವಾ? ನಿಮಗೆ ನೆನಪಿರ್ಬೋದಲ್ವಾ ನೀವು ಗ್ರಾಮ ಪಂಚಾಯಿತಿಯ ಸಚಿವರಾಗಿದ್ದೀರಾ ಅಂತ ನಿಮ್ಮ ತಲೆಯಲ್ಲಿ ಇದೆಯಾ? ಈ ಘಟನೆಗೆ ನಿಮ್ಮ ಉತ್ತರ ಏನು? ಆತನ ಪ್ರಾಣ ಮರಳಿ ಏನಾದ್ರೂ ನೀವು ತಂದುಕೊಡಲು ಸಾಧ್ಯ ಆಗುತ್ತಾ? ಅವರ ಕುಟುಂಬಕ್ಕೆ ಏನು ನೀವು ಹೇಳ್ತೀರಾ ಈ ಬಗ್ಗೆ? ಈಗಾದ್ರೂ ಆತನ ಕುಟುಂಬಕ್ಕೆ ನ್ಯಾಯವನ್ನ ಕೊಡ್ತೀರಾ ಅಥವಾ ಬಾಯಿ ಮುಚ್ಕೊಂಡು ಎಲ್ಲ ಗೊತ್ತಿದ್ದು ಗೊತ್ತಿಲ್ಲದೆ ಸುಮ್ಮನೆ ಕೂರ್ತೀರಾ? ಈ ಪ್ರಶ್ನೆ ನಮ್ಮದಲ್ಲ, ಇಡೀ ಗ್ರಾಮದಿಂದ ಇಡೀ ರಾಜ್ಯದಿಂದ ಕೇಳಿ ಬರ್ತಾ ಇರುವಂತಹ ಪ್ರಶ್ನೆ ಇದಾಗಿದೆ. ಇದಕ್ಕೆಲ್ಲ ನೀವು ಉತ್ತರಿಸಬೇಕು, ನ್ಯಾಯವನ್ನ ಒದಗಿಸಬೇಕು. ಆತನ ಆತ್ಮಕ್ಕೆ ಶಾಂತಿ ಸಿಗಲಿ, ಆದ್ರೆ ಇಂತಹ ಇನ್ನೊಬ್ಬ ಬಡವನ ಜೀವ ಹೋಗದೆ ಇರ್ಲಿ, ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಮತ್ತೊಬ್ಬರ ಪ್ರಾಣ ಹೋಗದೆ ಇರ್ಲಿ. chikkusanayakನ ಕತೆ ಕೇವಲ ಒಂದು ಆತ್ಮಹತ್ಯೆಯ ಕಥೆಯಲ್ಲ, ಇದು ನಮ್ಮೆಲ್ಲರಿಗೂ ಎಚ್ಚರಿಕೆಯ ಗಂಟೆಯಾಗಿದೆ. ಮಾನವೀಯತೆ ಇರದ ವ್ಯವಸ್ಥೆ ಯಾವ ಮಟ್ಟಿಗೆ ಜೀವವನ್ನ ನುಂಗಬಲ್ಲದ್ದು ಅನ್ನೋದಕ್ಕೆ ಈ ಒಂದು ಕಣ್ಣೀರಿನ ಕಥೆಯ ಸಾಕ್ಷಿಯಾಗಿದೆ. ಇನ್ನಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ ಸಾಮ್ರಾಟ್ ಟಿವಿ, ಇದು ಸದಾನಂದವರೊಂದಿಗೆ.